ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂಥ ಈ ವಿಶೇಷ ಕಾರ್ಯಕ್ರಮ. ಮೊದಲನೇದು, ಶ್ರೀ ಸ್ವಾಮಿನಾರಾಯಣ ಗುರುಕುಲ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಯಶಸ್ವಿ ಸಮಾರಂಭ. ಪದವೀಧರ ಕ್ಷೇತ್ರದ ಕರಡು ಮತದಾರ ಪಟ್ಟಿ ಪ್ರಕಟ. ಎರಡು ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಕುಂಬಳಗೋಡು ಗ್ರಾಮ ಪಂಚಾಯತ್ಗೆ ಸೇರಿದಂಥ ಕಣಿಮಿಣಿಕೆಯಲ್ಲಿರ್ತಕ್ಕಂಥ ಶ್ರೀ ಸ್ವಾಮಿನಾರಾಯಣ ಗುರುಕುಲ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗುರುಕುಲದ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಆಯೋಜಿಸಿದಂಥ ಗುರುಕುಲ ಒಲಿಂಪಿಕ್ಸ್ ಗೋ 2025 ಸಮಾರಂಭ ಅತ್ಯಂತ ಅರ್ಥಪೂರ್ಣವಾಗಿ, ಆಕರ್ಷಕವಾಗಿ ನಡೆಯಿತು. ನಾರಾಯಣ ಗುರುಕುಲದ ಶ್ರೀ ತೀರ್ಥ ಸ್ವರೂಪ ದಾಸ್ಜಿ ಸ್ವಾಮೀಜಿಯವರು ಮಾತನಾಡಿ ಶುಭ ಹಾರೈಸಿದರು. ವ್ಯಕ್ತಿಯ ಮಾನಸಿಕತೆ ಸದೃಢವಾಗಿರಬೇಕು ಅಂತಂದರೆ ಆರೋಗ್ಯ ಅತ್ಯಂತ ಪರಿಪೂರ್ಣವಾಗಿರಬೇಕು. ಆರೋಗ್ಯ ಪರಿಪೂರ್ಣವಾಗಿರಬೇಕು ಅಂದರೆ ಮಾನಸಿಕ ಸ್ಥಿತಿ ಸದೃಢವಾಗಿರಬೇಕು. ಈ ಎಲ್ಲದಕ್ಕೂ ಅತ್ಯಂತ ಮುಖ್ಯ ಕಾರಣ ಕ್ರೀಡೆ ಅನ್ನುವಂಥದ್ದನ್ನು ಹೇಳಿದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ST Somashekar ಅವರು ಚಾಲನೆಯನ್ನು ನೀಡಿದರು. ತೀರ್ಥ ಸ್ವರೂಪ ಸ್ವಾಮೀಜಿಯವರು ಮಾತಾಡೋ ಸಂದರ್ಭದೊಳಗೆ ದೈಹಿಕವಾಗಿ ಸದೃಢತೆ ಹೇಗೆ ಅನಿವಾರ್ಯತೆ ಇದೆ ಅನ್ನುವಂಥದ್ದನ್ನು ವಿವರಿಸಿದಾಗ ಶಾಸಕರಾಗಿದ್ದ ಸೋಮಶೇಖರ್ ಅವರು ಕೂಡ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದರು. KSPಯ ಸಂಸ್ಥಾಪಕ ಪ್ರಧಾನ ಕಾರ್ಯದರ್ಶಿ ರಜತ್ ಶಂಕರ್ ಮಾತನಾಡಿದರು. ಹರಿವಂದನ್ ದಾಸ್ಜಿ ಸ್ವಾಮಿಯವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ನರಸಿಂಹಮೂರ್ತಿ, ಮಾಜಿ ಅಧ್ಯಕ್ಷ KN Devaraju, Chikkaraju, ಉಪಾಧ್ಯಕ್ಷ ಗೋಪಾಲಕೃಷ್ಣ ಉಪಸ್ಥಿತರಿದ್ದರು. ಶಾಲೆಯ ಪ್ರಾಂಶುಪಾಲರಾಗಿರ್ತಕ್ಕಂಥ ಮಂಜುನಾಥ್ರವರು ಶಾಲೆ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಗಳ ಕುರಿತಂತೆ ಸುದ್ದಿ ಮೃದಂಗಕ್ಕೆ ವಿಶೇಷವಾಗಿರ್ತಕ್ಕಂಥ ಹೇಳಿಕೆಯನ್ನು ನೀಡಿದರು. ಶ್ರೀ ಸ್ವಾಮಿನಾರಾಯಣ ಗುರುಕುಲ ಅಂತಾರಾಷ್ಟ್ರೀಯ ಶಾಲೆಯ ಕಾರ್ಯಕ್ರಮದ ಸಂಪೂರ್ಣ ವರದಿ ನಿಮ್ಮ ಗಮನಕ್ಕೆ.
ದೇಶಕ್ಕೆ ಬೇಕಾದ ಒಂದು ಮೂಲಭೂತ ಕೊರತೆಯ ನೀಗುವ ಈ ಕಾರ್ಯಕ್ರಮ. ಆದ್ದರಿಂದ ಈ ಸಂಸ್ಥೆಯ ಪ್ರತಿಯೊಬ್ಬರಿಗೂ ಸಹ ನನ್ನ ಮನದಾಳದ ಅಭಿನಂದನೆಗಳು. Thank you for hosting and colourful sporting event in this most beautiful campus. Thank you very much for hosting it. Next, I thank the parents who really love to send you away from your classroom work just to see sun God. ಸೂರ್ಯನ ಬೆಳಕಿನಲ್ಲಿ ಮನೆಯಿಂದ ಹೊರಗೆ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ, ಅದಕ್ಕೆ ಪ್ರೋತ್ಸಾಹಿಸಿದಂತ ನಿಮ್ಮ ತಂದೆ ತಾಯಿ ತಾತ ಮುತ್ತಾತ ಯಾರಿದ್ರು ಅವರಿಗೆ ನನ್ನ ದೊಡ್ಡ ನಮಸ್ಕಾರ ಹಾಗೂ ಅಭಿನಂದನೆಗಳು. ಇವತ್ತು ಇದು ಅಪರೂಪ ಆಗ್ತಾ ಇದೆ. This is also very rare thing. Third thing, ನಿಮ್ಮ ಶಾಲೆಯ ಬೇರೆ ಬೇರೆ 100 ಶಾಲೆಗಳು ಅಂತ ಹೇಳಿದ್ದಾರೆ. 100 ಶಾಲೆಗಳಿಂದ ಬಂದಿರತಕ್ಕಂತಹ ಎಲ್ಲ ಮಕ್ಕಳಿಗೆ ಆ ಶಾಲೆಯ ಪ್ರತಿಯೊಬ್ಬ ಗುರುವರ್ಯರಿಗೂ ಆಚಾರ್ಯರಿಗೂ ನನ್ನ ಮನದಾಳದ ನಮನ ಹಾಗೂ ಅಭಿನಂದನೆಗಳು. ನಂತರ ಭಾಗವಹಿಸೋದಕ್ಕೋಸ್ಕರ ಸನ್ನದ್ಧ ನಿಮಗೆಲ್ಲರಿಗೂ ಸಹ ನನ್ನ ಕ್ರೀಡಾ ಮನೋಭಾವದ ಸಮೃದ್ಧ ಹಾರೈಕೆಗಳು ಹಾಗೂ ಅಭಿನಂದನೆಗಳು. ಮಕ್ಕಳೇ, ಇಲ್ಲಿ ಯಾರು ಗೆದ್ರು ಯಾರು ಸೋತ್ರು.
ಇದೊಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿದ್ದಾರೆ. ಸ್ವಾಮೀಜಿಗೂ ಧನ್ಯವಾದಗಳು ಹೇಳ್ತಾ, ಮತ್ತೆ ಇಲ್ಲಿ ಕರೆದಿರ್ತಕ್ಕಂಥ ಗಣೇಶ್ ಸರ್ ಮತ್ತೆ ಫಿಸಿಕಲ್ ಎಜುಕೇಶನ್ ಟೀಚರ್ಸ್ ಎಲ್ಲರಿಗೂ ವಂದಿಸ್ತಾ, ನಾನು ಯಾವಾಗ್ಲೂ ಈ ಹೈವೇಲಿ ಹೋಗ್ಬೇಕಾದ್ರೆ ಅನ್ಕೊಂತಿದ್ದೆ, ನಾನು ಈ ತರ ಒಂದು ಶಾಲೆಯಲ್ಲಿ ಓದ್ಬೇಕಾಗಿತ್ತು. ನಾವು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಓದಿದೀವಿ, ಬಟ್ ಈ ತರ ಒಂದು ಅಟ್ಮಾಸ್ಫಿಯರ್, ಗುರುಕುಲ್ ಅಂತ ಅಟ್ಮಾಸ್ಫಿಯರ್ ಅಲ್ಲಿ ಓದಿದ್ರೆ ಅದರ ಪರಿಣಾಮ ಇನ್ನೂ ಹೆಚ್ಚಾಗಿರೋದು.
ಸೊ ನೀವೆಲ್ಲ ಲಕ್ಕಿ ಇದ್ದೀರಾ to have a Gurukul, to have gurus with you who will bless you, who will guide you. ನೋಡಿ, ಒಂದು ಹೇಳ್ತೀನಿ, ಜೀವನದಲ್ಲಿ ಮುಂದೆ ಒಂದು ಗುರಿ ಇರಬೇಕು, ಹಿಂದೆ ಒಂದು ಗುರು ಇರಬೇಕು. ನಿಮ್ಗೆ ಮುಂದೆ ಗುರಿಗೆ ಗುರು ಹತ್ರ ಹೋಗಿ ಅವರು ನಿಮ್ಗೆ ಮಾರ್ಗದರ್ಶನ ಕೊಡ್ತಾರೆ. ಅವರ ಮಾರ್ಗದರ್ಶನದೊಂದಿಗೆ ನೀವೆಲ್ಲರೂ ಚೆನ್ನಾಗಿ ಒಳ್ಳೇದಾಗ್ಲಿ, ಎಲ್ಲರಿಗೂ ಮತ್ತೊಮ್ಮೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಕ್ರೀಡಾಪಟುಗಳೇ ಯಾವತ್ತೂ ಕುಗ್ಬೇಡಿ. Sportsmans are the second soldiers of the country. ಯಾವತ್ತೂ ಕುಗ್ಬಾರ್ದು ನೀವು. ಕ್ರೀಡಾಪಟುಗಳು ಯಾವತ್ತೂ ಮನಸ್ಸು ಸೋತ್ಬಾರ್ದು. ಒಂದು ಕಡೆ ನಿಮ್ಗೆ ಏನಾದ್ರು ಅಂಪೈರ್ಸ್ ಡಿಸಿಷನ್ ರಾಂಗ್ ಆಗಿರ್ಬೋದು, even he's a human, he will make errors. ಹಾಗನ್ಬಿಟ್ಟು ಇವತ್ತು ಅಂಪೈರ್ ನನ್ನ ಸೋಲ್ಸ್ಬಿಟ್ರು ಅಂತ ನೀವು ನಿಮ್ ಶ್ರಮ ಏನಾಗ್ಬೇಕಂದ್ರೆ ನೆಕ್ಸ್ಟ್ ಡೇ ಅಂಪೈರ್ ಜಡ್ಜ್ಮೆಂಟ್ ಕೊಡಂಗೆ ಇರಬಾರ್ದು. You should be all out there.
Feel the spirit of Gurukul Olympics 2025. My dear players, my dear students, my dear students, Sri Swaminarayan Gurukul proudly believes in sports, not just in spirituality. As our Rajat sir said nicely, sportsmen are the second soldiers of this country. Similarly, Sri Swaminarayan Gurukul strongly believes in sports and spirituality, because when your physical body is fit, mentally you can be fit, spiritually you can be fit. That's why every year Sri Swaminarayan Gurukul organizes this iconic sports event of entire Bangalore city on this campus, and you must feel proud of yourself that you are the part of that one of the biggest sports event of Bangalore city. Give yourself big round of Gurukul clap.
Badminton doubles, KNS and MAEK. Immediately report the badminton. Single Badminton
0 years, under 16, chief get to the ground immediately. Getting introduction of Triple team as well as entering school and college.
How going to be? With us, Honorable MLA of Yeshwanthpur Constituency, Sri S.T. Somashekar sir, with us. And here we are Swamiji.
Principal of Sri Swaminarayan Gurukul International School. I'm happy to announce that we are organizing Gurukul Olympics. It's a great event. This event organizing, the main intention is that each and every child should get holistic development, leadership qualities, and dynamic focus on their physical and academics. I also thanks to all the participants of the schools, coaches, and the parents who are encouraging to participate at Gurukul Olympics. The students will be widely participating in sports, including volleyball, football, swimming, table tennis, and many more events. More than 32 games we are organized and approximately 1,500 competitions. So we are very happy to organize this a great event. Thank you.
ಎರಡನೇದು ಅಂತ ಹೇಳಿದ್ರೆ ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂಥ ಸ್ವಾಮಿನಾರಾಯಣ ಗುರುಕುಲ ಆಶ್ರಮದ ಕಾಲೇಜಿನ ಕಾರ್ಯಕ್ರಮದ ವಿವರಗಳನ್ನು ನೀವು ನೋಡಿದ್ರಿ. ನಂತರೊಳಗೆ ಇತ್ತೀಚೆಗೆ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಪದವೀಧರ ಕ್ಷೇತ್ರದ ಕರಡು ಮತದಾರರ ಪಟ್ಟಿಯ ಪ್ರಕಟಣೆ ಕುರಿತಂತೆ ವಿವರಗಳನ್ನು ನೀಡಿದರು. ಬೆಂಗಳೂರು ಶಿಕ್ಷಕರ ಕ್ಷೇತ್ರ, ಕರ್ನಾಟಕ ಆಗ್ನೇಯ ಪದವೀಧರ ಕ್ಷೇತ್ರದ ಕರಡು ಮತದಾರರ ಪಟ್ಟಿಯನ್ನು ಪ್ರಕಟಣೆಯನ್ನು ಮಾಡಲಾಗ್ತಿದೆ ಅಂಥೇಳಿ ಬೆಂಗಳೂರು ವಿಭಾಗದ ಪ್ರಾದೇಶಿಕ ಆಯುಕ್ತ ಹಾಗೂ ಮತದಾರ ನೋಂದಣಾಧಿಕಾರಿ ಆಮ್ಲಾನ್ ಆದಿತ್ಯ ಬಿಸ್ವಾಸ್ ಅವರು ಪ್ರಕಟಣವನ್ನು ಮಾಡಿದರು. ಶಾಂತಿನಗರದ BMTC ಕಟ್ಟಡದಲ್ಲಿರ್ತಕ್ಕಂಥ ಬೆಂಗಳೂರು ವಿಭಾಗದ ಪ್ರಾದೇಶಿಕ ಆಯುಕ್ತರ ಕಚೇರಿಯ ಸಭಾಂಗಣದೊಳಗೆ ಪತ್ರಿಕಾಗೋಷ್ಠಿಯಲ್ಲಿ ಈ ವಿವರವನ್ನು ನೀಡಿದರು. ನವೆಂಬರ್ 25, 2025 ದಿನಾಂಕದಂದು ಪ್ರಕಟಿಸಲಾಗಿರ್ತಕ್ಕಂಥ ಮತದಾರರ ಪಟ್ಟಿಯಂತೆ ಶಿಕ್ಷಕರ ಕ್ಷೇತ್ರದಲ್ಲಿ ಒಟ್ಟು 21,496 ಮತದಾರರು ನೋಂದಾಯಿಸಿಕೊಂಡಿದ್ದಾರೆ. ಕರ್ನಾಟಕ ಆಗ್ನೇಯ ಪದವೀಧರ ಕ್ಷೇತ್ರದಲ್ಲಿ ನೋಂದಾಯಿತ ಮತದಾರರ ಸಂಖ್ಯೆ 1,51,374 ತಲುಪಿದೆ ಅಂತ ಹೇಳಿದರು. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿವರಗಳನ್ನು ನೀಡಿದರು. ಸಭೆಯಲ್ಲಿ ಬೆಂಗಳೂರು ವಿಭಾಗದ ಅಪರ ಪ್ರಾದೇಶಿಕ ಆಯುಕ್ತ 1 ಆಗಿರ್ತಕ್ಕಂಥ ಇಸ್ಲಾವುದ್ದೀನ್ ಜಿ ಗದ್ಯಾಳ, ಬೆಂಗಳೂರು ವಿಭಾಗದ ಅಪರ ಪ್ರಾದೇಶಿಕ ಆಯುಕ್ತ 2 ಷಣ್ಮುಖ ಡಿ, ಬೆಂಗಳೂರು ವಿಶೇಷ ಜಿಲ್ಲಾಧಿಕಾರಿ ಜಯಮಾಧವ ಪಿ, ತಹಸೀಲ್ದಾರ್ ಶೀತಲ್ TS ಅವರು ಉಪಸ್ಥಿತರಿದ್ದರು. ಅವ್ರು ಏನು ವಿವರವನ್ನು ಕೊಟ್ಟರು ಅಂತ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ನಾನು ಪ್ರಾದೇಶಿಕ ಆಯುಕ್ತ Bengaluru, electoral registration officer graduate constituency ಮತ್ತು ಟೀಚರ್ಸ್ ಕಾನ್ಸ್ಟಿಟ್ಯೂಯೆನ್ಸಿ ಬೆಂಗಳೂರು ಡಿವಿಷನ್. ಈಗ ನಾವು ಒಂದು ನೋಟ್ ತಯಾರು ಮಾಡಿದ್ದೀವಿ. ಸಾಮಾನ್ಯವಾಗಿ ನಾವು ನೋಟನ್ನು ಕೊಟ್ಬಿಡ್ತೀವಿ. ನಾವು ಈ ಜಸ್ಟ್ ಪೊಲಿಟಿಕಲ್ ಪಾರ್ಟಿ ಮೀಟಿಂಗ್ ಇನ್ನೂ ಆ್ಯಕ್ಚುಲಿ ಕಂಟಿನ್ಯೂ ಆಗ್ತಿತ್ತು. ಪೊಲಿಟಿಕಲ್ ಪಾರ್ಟೀಸ್ ಎಲ್ಲ ಬಂದಿದ್ದಾರೆ, ಅವರಿಗೆ ಬ್ರೀಫ್ ಮಾಡಿದ್ದೀವಿ. ಸಂಕ್ಷಿಪ್ತವಾಗಿ ಮಾಹಿತಿ ಏನಂದರೆ, ಇದು ದಯವಿಟ್ಟು ತಾವು ಪಬ್ಲಿಷ್ ಮಾಡಬೇಕು, ಯಾಕಂದ್ರೆ ಜನರಿಗೆ ಗೊತ್ತಾಗಬೇಕು. ಆಗಲೇ ಪೊಲಿಟಿಕಲ್ ಪಾರ್ಟೀಸ್ ಈ ಒಂದು ಸಮಸ್ಯೆ ಮುಂದೆ ಇಟ್ಟಿದ್ದಾರೆ ದಟ್ ಎಲ್ಲರಿಗೆ ಇನ್ನೂ ಗೊತ್ತಿಲ್ಲ. ಪರ್ಟಿಕ್ಯುಲರ್ಲಿ ಗ್ರ್ಯಾಜುಯೇಟ್ಸ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಭಾಳ ಜನ ಇದ್ದಾರೆ, ಅವ್ರಿಗಿನ್ನೂ ಗೊತ್ತಿಲ್ಲ that election ಬರ್ತದೆ, ಇನ್ನೂ ಟೈಮ್ ಇದೆ. ಸೊ ಅವರು ಅರ್ಹ ಇದ್ದರೆ ಅವರು ಹೇಗೆ ಅಪ್ಲೈ ಮಾಡಲಿ ಅಂತ ನಮ್ಮ ವಿನಂತಿ. ಈಗ ಕಳೆದ ವರ್ಷ ಅಂದರೆ 2020 ಲಾಸ್ಟ್ ಟೈಮ್ ಏನು ವೋಟರ್ ಲಿಸ್ಟ್ ಆಗಿತ್ತು, ಆವಾಗ 21,965 ಜನ ಶಿಕ್ಷಕರ ಕ್ಷೇತ್ರದಲ್ಲಿದ್ದರು. ಇವಾಗ ಪ್ರಿಲಿಮಿನರಿ ಅಂದರೆ ಪಬ್ಲಿಕೇಶನ್ ಸ್ಟೇಜ್ಗೇನೆ ಇನ್ನೂ ಟೈಮ್ ಇದೆ, ಪಬ್ಲಿಕೇಶನ್ ಸ್ಟೇಜ್ಗೇನೆ 21,496 ಬಂದಿದೆ, ಅಂದರೆ ಆಲ್ಮೋಸ್ಟ್ 99.5%. ಎರಡನೇ, ಆವಾಗ ಈ ಪಬ್ಲಿಕೇಶನ್ ಸ್ಟೇಜ್ಗೆ ಬರೀ 14,000 ಚಿಲ್ಲರೆ ನೋಂದಣಿ ಆಗಿತ್ತು. ಇವಾಗ ಆಗಲೇ ಅದು 21,496, ಅಂದರೆ ಹೆಚ್ಚು ಕಡಿಮೆ 33% ಹೆಚ್ಚು ನಮಗೆ ಆಗಲೇ ಪ್ರಿಲಿಮಿನರಿ ಸ್ಟೇಜಲ್ಲಿ, ಅಂದರೆ ನೋಟಿಫಿಕೇಶನ್ ಸ್ಟೇಜಲ್ಲೇ ಬಂದ್ಬಿಟ್ಟಿದೆ. ಈಗ ನಾವು ಎಲ್ಲ ಅಬ್ಜೆಕ್ಷನ್ಸ್ ಕಾಲ್ ಮಾಡಿದ್ದೀವಿ. ಅಬ್ಜೆಕ್ಷನ್ ಕೇಳಿಬಿಟ್ಟು ನಾವು ನೋಟಿಫೈ ಮಾಡ್ತೀವಿ ಲಿಸ್ಟನ್ನು. ಆ ಕಟ್ ಆಫ್ ಡೇಟ್ ಏನಿದೆ ಅದರ ಪ್ರಕಾರ ಯಾರು ಅರ್ಹ ಇದ್ದಾರೆ ಅವರಿಗೆ ನಾವು ತಮ್ಮ ಮೂಲಕ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ದಟ್ ಅವರು ಮುಂದೆ ಬಂದು, ಇನ್ನೂ ಟೈಮ್ ಇದೆ, ಅವರು ಅರ್ಹ ಇದ್ದರೆ ಅವರು ಇದರಲ್ಲಿ ಫೈಲ್ ಮಾಡಿ. ಇದು ಟೀಚರ್ಗಳು. ಹಾಗೆ ಈಗ ಆಗ್ನೇಯ ಪದವೀಧರರ ಕ್ಷೇತ್ರದಲ್ಲಿ ಕಳೆದ ಬಾರಿ ಒಟ್ಟು 1,09,127 ಜನ ಮತದಾರರು ರಿಜಿಸ್ಟರ್ ಆಗಿದ್ದರು. ಇವಾಗ ಈ ಸ್ಟೇಜ್ಗೇನೆ, ಅಂದರೆ ನೋಟಿಫಿಕೇಶನ್ ಸ್ಟೇಜ್ಗೇನೆ, ಇನ್ನೂ ಒಂದು ವರ್ಷ ಬಾಕಿ ಇದೆ ಇದಕ್ಕೆ, 1,51,374 ರಿಜಿಸ್ಟರ್ ಆಗಿದ್ದಾರೆ. ಇದಕ್ಕೂ ಸೇಮ್ ಪ್ರೊಸೀಜರ್ ನಾವು ಫಾಲೋ ಮಾಡ್ತೀವಿ. ಜೊತೆಗೆ ನಾವು ಇನ್ನೂ ಜನರಿಗೆ ತಿಳಿಸ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತೀವಿ. ಪ್ಲಸ್ ಇಲೆಕ್ಷನ್ ಡಿಕ್ಲೇರ್ ಆದಮೇಲೆ ಇನ್ನೂ ಜೋರಾಗಿ ನಾವು ಈ ವ್ಯವಸ್ಥೆಯನ್ನು ಮಾಡ್ತೀವಿ. ಸೊ ದಯವಿಟ್ಟು ಈ ಎರಡು ವಿಷಯಗಳ ಬಗ್ಗೆ ತಾವುಗಳು ಎಲ್ಲ ಸ್ವಲ್ಪ ಈ ಮಾಹಿತಿಯನ್ನು ಪ್ರೆಸ್ ಮೂಲಕ ಎಲ್ಲರಿಗೆ ತಿಳಿಸ್ಬೇಕಾಗತ್ತೆ.
ಎರಡು ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೇವೆ. ಒಂದು ಶ್ರೀ ಸ್ವಾಮಿನಾರಾಯಣ ಗುರುಕುಲ ಅಂತಾರಾಷ್ಟ್ರೀಯ ಶಾಲೆಯ ಯಶಸ್ವಿ ಕಾರ್ಯಕ್ರಮ, ಮತ್ತೊಂದು ಶಿಕ್ಷಕರ ಕ್ಷೇತ್ರ ಹಾಗೂ ಪದವೀಧರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಕರಡು ಮತದಾರರ ಪಟ್ಟಿ ವಿವರವನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.